ಸರ್, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನಡೀತಾ ಇದೆ ರಾಜ್ಯದಲ್ಲಿ, ಚರ್ಚೆ ಜೋರಾಗಿದೆ.
ಆರು ತಿಂಗಳಲ್ಲೇ ಒಂದು ಒಳ್ಳೆ ಬದಲಾವಣೆ ಅಂತ ಹೇಳಿದ್ರು ತಾವು.
ನಾನು ನಿನ್ನೆಯ ನಮ್ಮ ರಜತ ಮಹೋತ್ಸವದ ಕಾರ್ಯಕ್ರಮದ ಸಭೆಯಲ್ಲಿ ಹೇಳಿರ್ತಕ್ಕಂಥದ್ದು ಯಾವುದೋ ಕ್ರಾಂತಿಯ ಬಗ್ಗೆ ಹೇಳಿಲ್ಲ, ಯಾವುದೋ ಹಗಲುಗನಸಿನ ಬಗ್ಗೆ ಹೇಳಿಲ್ಲ. ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಈಗಿನ ರಾಜಕೀಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇವತ್ತಿನ ರಾಜಕಾರಣ ಯಾವುದೇ ಪಕ್ಷ, ಯಾವುದೇ ನಾಯಕರುಗಳು ಏನೇನು ತೀರ್ಮಾನಗಳು ಮಾಡ್ತಾರೋ, ಏನು ಡೆವಲಪ್ಮೆಂಟ್ ಆಗುತ್ತೋ ಅಂತಕ್ಕಂಥದ್ದು ನಾವು ಯಾರೂ ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ. ಏನು ಬೇಕಾದರೂ ಆಗ್ಬ ಆಗ್ತಕ್ಕಂಥ ವಾತಾವರಣಗಳಿದೆ. ನಮ್ಮ ಕಾರ್ಯಕರ್ತರು ಮೈ ಮರಿದೆ ಜನಗಳ ಮಧ್ಯದಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದೆ. ಅದು ಹೊರತುಪಡಿಸಿ ನಾನೇನು ಸರ್ಕಾರ ಬಿದ್ದೋಗುತ್ತೋ ಉಳಿಯುತ್ತೋ ಇದು ಯಾವುದು ಚರ್ಚೆ ಮಾಡಿಲ್ಲ ನೆನ್ನೆ.
ಇಲ್ಲ ಸರ್, ಬೆಳಿಗ್ಗೆ ನೀವು ಹೇಳಿರೋ ಮಾತು ಮಾರ್ಮಿಕವಾಗಿ ಹೇಳಿದೆ ಸರ್.
ನಮ್ಮ ಕಾರ್ಯಕರ್ತರಿಗೆ
ಬೆಳಗ್ಗೆ ಒಂದ್ ರೀತಿ ಸರ್ಕಾರ ಬಿದ್ದೋ ಬಿದ್ದೋಗುತ್ತೇನೋ ಅನ್ನೋ ಒಂದು ಆತಂಕ ಸರ್.
ಹಾಂ ನಾನು ಹೇಳಿರ್ತಕ್ಕಂಥದ್ದು ರಾಜಕೀಯದ ಬೆಳವಣಿಗೆ ಈಗೇನು ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಇದು ಏನು ಬೇಕಾದರೂ ಆಗಬಹುದು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹೇಳಿದ್ದೇನೆ.
ಸರ್, ಹೊಸ ರಾಜ್ಯದಲ್ಲಿ ಹೊಸದೊಂದು ಪ್ರಾದೇಶಿಕ ಪಕ್ಷ ತಲೆ ಎತ್ತತ್ತೆ ಅನ್ನೋ ಒಂದು ಸೂಚನೆಗಳು ಸಿಗ್ತಾ ಇದೆ.
ಅದು ಸರ್ಕಾರ ಬಿದ್ದೋಗುತ್ತೆ ಅಂತ ಅರ್ಥ ಸರ್ ಅದು?
ಅಂದ್ರೆ ಜೆ ಡಿ ಎಸ್ ಇವಾಗ ಏನು ಬಿಜೆಪಿ ಅಲಯನ್ಸ್ ಆಗಿದೆ.
ನಿನ್ನೆ ದಿನದ ನಮ್ಮ ಇಪ್ಪತ್ತೈದು ವರ್ಷದ ಈ ಈ ಪಕ್ಷದ ಸಂಘಟನೆ ಕಾರ್ಯಕರ್ತರ ದುಡಿಮೆ ಏನಿದೆ ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳು ನಮ್ಮ ಕಾರ್ಯಕರ್ತರಿಗೆ ಒಂದು ಮನವಿ ಮಾಡಿರ್ತಕ್ಕಂಥದ್ದು, ನೀವು ಎಷ್ಟು ಜನಗಳ ಮಧ್ಯದಲ್ಲಿ ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀರಿ ಅಷ್ಟು ಶಕ್ತಿ ನಮಗೆ ಜನ ಕೊಡ್ತಾರೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ನಾನು ಮನವಿ ಏನು ಮಾಡಿದ್ದೇನೆ. ಇವತ್ತಿನ ಈಗಿನ ಸರ್ಕಾರ ನೂರ ಮೂವತ್ತಾರು ಸೀಟನ್ನ ಗೆದ್ದರೂ ಸಹ ಯಾವುದೋ ಐದು ಗ್ಯಾರಂಟಿಯ ಒಂದು ಘೋಷಣೆಗಳನ್ನು ಮಾಡಿ ಐದು ಗ್ಯಾರಂಟಿ ಬಿಟ್ಟು ಅದ್ರ ಮುಂದೆ ಹೋಗಲೇ ಇಲ್ಲ. ಹೋಗಲೇ ಆ ಐದು ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆಯಾ? ಯಾವ್ಯಾವ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾರೆ ಈಗ? ಈಗ ಉದಾಹರಣೆಗೆ ಮೆಕ್ಕೆಜೋಳ ಬೆಳೆದಂಥ ರೈತರು, ಕಬ್ಬು ಬೆಳೆದಂಥ ರೈತರು ನೀವೇ ನೋಡಿದ್ರಿ ಅವ್ರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ರು. ಮಾವು ಬೆಳೆಗಾರರು ಕೋಲಾರದಲ್ಲಿ ಈ ಬಾರಿ ಯಾವ ಒಂದು ಪರಿಸ್ಥಿತಿಗಳಿಗೆ ಬಂದಿದ್ರು, ಈ ಸರ್ಕಾರದ ಕೊಡುಗೆ ಏನು, ಎಂಪ್ಲಾಯ್ಮೆಂಟ್ ಜನರೇಷನ್ ಏನಾಗಿದೆ? ಆದರೆ ತೆರಿಗೆ ಅಂತಕ್ಕಂಥದ್ದು ಹಲವಾರು ರೀತಿಯಲ್ಲಿ ದಾಖಲೆಯ ಒಂದು ತೆರಿಗೆ ವಿಧಿಸಿರ್ತಕ್ಕಂಥದ್ದು ಸರ್ಕಾರ ಇದೆ. ಐದು ಗ್ಯಾರಂಟಿಗೋಸ್ಕರವಾಗಿ ಯಾವ ಜನತೆಗೆ ಐದು ಗ್ಯಾರಂಟಿ ತಲುಪಿಸಿದ್ರು ಅದೇ ಜನಗಳಿಂದ ಆ ಗ್ಯಾರಂಟಿ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿನ ಲೂಟಿ ಮಾಡಿದ್ರು. ಅದೇ ಜನಗಳು ಹೊರಿಸಿದ್ದಾರೆ. ಇವತ್ತು ಐದೂವರೆ ಕೋಟಿಗೆ ಹೆಚ್ಚಿನ ಸಾಲ, ಏಳುವರೆ ಕೋಟಿನ ಏಳುವರೆ ಲಕ್ಷ ಕೋಟಿನಲ್ಲಿ ಐದೂವರೆ ಲಕ್ಷ ಕೋಟಿ ಸಾಲ ಇವರೊಬ್ಬರೇ ಮಾಡಿರೋದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಆರ್ಥಿಕ ಸಚಿವರಾಗಿ. ಸಾಧನೆ ಏನು ಮಾಡಿದ್ದು? ಈಗ ಮೀಸಲಾತಿ ಅಂತಾರೆ, ಯಾವುದೋ ಜಾತಿ ಗಣತಿ ಅಂದರು, ಸಾಮಾಜಿಕ ಪರಿ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದೇನೋ ಮೂರು ಕಮಿಟಿ, ಕಾಂತರಾಜು ಕಮಿಟಿ ಆಯಿತು, ಅಲ್ಲಿಂದ ಜಯಪ್ರಕಾಶ್ ಹೆಗಡೆ ಅವ್ರದ್ದಾಯಿತು, ಈಗ ಮದನ್ ಗೋಪಾಲ್ ನಾಯಕ್ ಅಲ್ಲ ಮಧು ಮಧುಸೂದನ್ ನಾಯಕ್ ಅವ್ರನ್ನ ಹಾಕಿ ಈಗ ಅದೆಂಥದ್ದು ಕಮಿಟಿ ಹದಿನೈದು ದಿವಸ ಟೈಮ್ ಕೊಟ್ಟರು. ಕೊಟ್ಟಿದ್ದ ಟೈಮು ಎರಡು ತಿಂಗಳಾಗೋಯ್ತು ಈಗಾಗಲೇ. ಸದ್ದು ಗದ್ದಲವೇ ಇಲ್ಲ ಅದ್ರ ಬಗ್ಗೆ. ಈಗ ಆ ಜಾತಿ ಗಣತಿ ಬಗ್ಗೆ ಸದ್ದು ಗದ್ದಲ ಇಲ್ಲ, ಕುಮಾರಸ್ವಾಮಿ ಮಾಡಲಿಲ್ಲ, ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ನನ್ನ ಮೇಲೆ ಪ್ರತಿದಿನ ಭಾಷಣ ಮಾಡಿದ್ರು. ಈಗ ಎರಡೂವರೆ ವರ್ಷದಲ್ಲಿ ಇವ್ರು ಮಾಡ್ಕೊಂಡಿರೋದೇನು ಹೇಳಕ್ಕೆ ಹೋದ್ರೆ ಬೇಕಾದಷ್ಟು ವಿಷಯ ಇದೆ.
ಅಲ್ಲ ಸರ್, ಚೆಲುವರಾಯಸ್ವಾಮಿ ಸೇರಿದಂತೆ ಒಕ್ಕಲಿಗರ ಶಾ- ಇವರೆಲ್ಲ ಶಾಸಕರೆಲ್ಲ ಡೆಲ್ಲಿಗೆ ಹೋಗಿ ಪರೇಡ್ ಮಾಡಿ ಆ, ಮುಖ್ಯ ಇವರೆಲ್ಲ ಭೇಟಿ, ಹೈಕಮಾಂಡ್ ಭೇಟಿ ಆಗಿದ್ದಾರೆ ಸರ್.
ಅವರೆಲ್ಲ ಅವರು ಹೋಗಿ ಡೆಲ್ಲಿಗೆ ಹೋಗಿದ್ದಾರೆ ಎಲ್ಲರೂ. ಡೆಲ್ಲಿನಲ್ಲಿ ನಾವೇನು ಮಾಡಿದ್ದೀವಿ ಅಂತ ಅಂದ್ರೆ ಬಂದು ಹೇಳಿದ್ರ ಇಲ್ಲಿ ಏನಾದರೂ ಎಕ್ಸ್ಕರ್ಷನ್ಗೆ ಹೋಗಿದ್ರೋ ಎಲ್ಲಿ ಹೋಗಿದ್ರು ನನಗೇನು ಗೊತ್ತು.
ಅಲ್ಲ, ಒಕ್ಕಲಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿ ಕೇಳಿದ್ದಾರೆ ಬಾಲಕೃಷ್ಣ ಅವರ.
ಇಲ್ಲಿ ನೋಡಿ, ಒಕ್ಕಲಿಗರ ಪ್ರಾಧಾನ್ಯತೆ ಅಲ್ಲ, ಕರ್ನಾಟಕ ನಾಡಿನ ಪ್ರತಿ ಜನತೆಗೆ ಪ್ರಾಧಾನ್ಯತೆ ದೊರಕಬೇಕು. ಈ ಸ ಈ ಸಮಾಜ ಇರ್ತಕ್ಕಂಥದ್ದು, ಈ ಒಂದು ಸರ್ಕಾರ ನಡೀತಕ್ಕಂಥದ್ದು ಏಳು ಕೋಟಿ ಜನರ ಬದುಕನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಡೀತಕ್ಕಂಥ ಸರ್ಕಾರ. ಒಂದು ಜಾತಿ ಸೀಮಿತವಾಗಿ ಇವತ್ತು ಬೆಂಬಲ ಕೊಡ್ತಕ್ಕಂಥದ್ದಲ್ಲ.
ಸರ್, ಮುಂದಿನ ಚುನಾವಣೆಗಳು, ಸ್ಥಳೀಯ ಸಂಸ್ಥೆಗಳು, ಜಿಲ್ಲಾ, ಇದರಲ್ಲಿ ಜೆ ಡಿ ಎಸ್ ಸ್ಟ್ಯಾಂಡ್ ಏನಿರುತ್ತೆ ಸರ್? ಮೈತ್ರಿನೇ ಹೋಗ್ತೀರಾ ಹೆಂಗೆ?
ಮೈತ್ರಿನಲ್ಲಿ ಹೋಗಬೇಕು ಅಂತಕ್ಕಂಥದ್ದು ಎಲ್ಲರ ಭಾವನೆ ಇದೆ. ಆದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಒಂದೊಂದು ಬಾರಿ ಪೈಪೋಟಿ ಏನಿರ್ತದೆ, ಕೆಲವು ಸ್ಥಳೀಯವಾಗಿ ಕೆಲವು ನಿರ್ಧಾರಗಳನ್ನು ಮಾಡ್ತಕ್ಕಂಥದ್ದು ಈಗಿನ ಒಂದು ರಾಜಕಾರಣದಲ್ಲಿ ನಾವು ನೋಡಿದ್ದೀವಿ. ಆದರೆ ವಿಧಾನಸಭೆಯ ಚುನಾವಣೆಗಳು, ಲೋಕಸಭೆ ಚುನಾವಣೆಗಳು ಬಂದಾಗ ನಾವು ಮೈತ್ರಿ ಅಂತಕ್ಕಂಥದ್ದು ಏನಿದೆ ಗಟ್ಟಿಯಾಗಿ ನಿಂತು ಕೆಲಸ ಮಾಡ್ತಾರೆ.
ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಡೀತಾ ಇದೆಯಾ ಅನ್ನೋದು ಡೌಟ್ ಇದೆ ಸರ್.
ಸ್ಥಳೀಯ ಅದನ್ನೇ ನಡೆಸ್ತಾರ ಅನ್ನೋದು ಇನ್ನೂ ಡೌಟ್ ಪಡ್ತಾ ಇದ್ದೀವಿ. ನೀವು ನೀವು ನೀವೇನು ಹೇಳ್ತಿದ್ದೀರಿ ಅದ್ರಲ್ಲಿ ಸಂಶಯ ಇಲ್ಲ. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಈ ಸರ್ಕಾರ ಅಷ್ಟು ಸುಲಭವಾಗಿ ನಡೆಸ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ, ನನ್ ನನಗೂ ಸಹ ಇಲ್ಲ. ಆದರೆ ಕೋರ್ಟ್ ಆದೇಶದ ಮೇಲೆ ಏನಾದರೂ ಮಾಡಲೇಬೇಕಾದ ಅನಿವಾರ್ಯತೆ ಬಂದರೆ ಮಾಡಬೇಕಾಗ್ತದೆ.
ಸರ್ ಸರ್ ಈಗ
ನೋಡೋಣ ಏನು ಮಾಡ್ತಾರೆ.
ಸರ್, ತಾವು ರಾಜ್ಯ ರಾಜಕೀಯಕ್ಕೆ ಸರ್
ಕಾಂಗ್ರೆಸ್ನ ನಾಯಕತ್ವದ ಬದಲಾವಣೆ ಕಿತ್ತಾಟದಲ್ಲಿ ಜೆ ಡಿ ಎಸ್ ಅಥವಾ ಬಿಜೆಪಿಗೆ ಏನಾದ್ರು ಅವಕಾಶ ಏನಾದ್ರು ಸಾಧ್ಯತೆ ಇದೆಯಾ?
ನಿಮ್ಮ ಪಕ್ಷದ ನಡೆ ಏನಾಗಿರುತ್ತೆ?
ನಾನು ನಾನು ಈಗಿನ ಒಂದು ರಾಜಕೀಯದ ಬೆಳವಣಿಗೆ ಏನಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ನಾಳೆ ಬೆಳಗ್ಗೆ ಕಿತ್ತಾಡ್ಕೊಂಡು ಸರ್ಕಾರ ಬೀಳಿಸ್ತಾರೆ ಅಂತ ನಾನೇನು ಊಹೆ ಇಟ್ಕೊಂಡಿಲ್ಲ. ನನಗೇನು ಆ ಒಂದು ಭ್ರಮೆನೂ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಪಕ್ಷ ಈಗ ಯಾವ ರೀತಿ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಕರ್ನಾಟಕದಲ್ಲಿ ನಡೀತಿರತಕ್ಕಂಥ ಎರಡೂವರೆ ವರ್ಷದ ಇವರು ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆನೇ ಎಲ್ಲರ ಗಮನ ಇವತ್ತೇನು ಸೆಳೀತಾ ಇದ್ದಾರೆ. ಆ ಮುಖ್ಯಮಂತ್ರಿಯ ಕುರ್ಚಿಗೆ ಎಷ್ಟೇ ಪೈಪೋಟಿಗಳಿದ್ರು ಸಿಕ್ಕದಂಥ ಅವಕಾಶವನ್ನು ಬಿಡೋದು ಬೇಡ, ಎಷ್ಟು ದೋಚಬೇಕೋ ದೋಚಣ ಅನ್ನೋದಕ್ಕೋಸ್ಕರವಾಗಾದರೂ ಮುಖ್ಯಮಂತ್ರಿಗಿರಿ ಸಿಗದೇ ಇದ್ದರು ಸಿಕ್ಕಿರ್ತಕ್ಕಂಥದ್ರಲ್ಲೇ ಲೂಟಿ ಮಾಡೋಣ ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ದಾರೆ. ಅದರಿಂದ ಸರ್ಕಾರ ಅಷ್ಟು ಸುಲಭವಾಗಿ ಹೋಗುತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ.
ತೆಲಂಗಾಣ ತೆಲಂಗಾಣದ
ಸರ್, ತಾವು ರಾಜ್ಯ ಸರ್ ಸರ್ ತಾವು ರಾಜ್ಯ ರಾಜಕೀಯಕ್ಕೆ ಮರಳಬೇಕು ಅನ್ನೋ ಒತ್ತಾಯ ಕೂಡ ಇದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಹಾಂ, ಇಲ್ಲ, ಯಾವಾಗ ಬರಬೇಕು ಆವಾಗ ಜನ ಕರ್ಕೊಂಬರ್ತಾರೆ.
ಸರ್, ಬಿಹಾರ್ ಚುನಾವಣೆ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್?
ಬಿಹಾರದ ಚುನಾವಣೆ ನಡೆದಿರ್ತಕ್ಕಂಥದ್ದೇ ಬೇರೆ ರೀತಿಯಲ್ಲಿ. ಅಲ್ಲಿ ನಿತೀಶ್ ಕುಮಾರ್ ಅವರ ಇಪ್ಪತ್ತು ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಜನಸಂಪರ್ಕದಲ್ಲಿ ಅವರು ಇರ್ತಕ್ಕಂಥದ್ದು, ಒಳ್ಳೆ ಆಡಳಿತ ಕೊಟ್ಟಂಥ ಹಿನ್ನೆಲೆಯಲ್ಲಿ ಅಲ್ಲಿಯ ಒಂದು ಚುನಾವಣಾ ಪ್ಯಾಟರ್ನ್ ಬೇರೆ, ಕರ್ನಾಟಕದಲ್ಲಿ ನಡೆಯತಕ್ಕಂಥ ಚುನಾವಣಾ ಒಂದು ಸಿಸ್ಟಮೇ ಮುಂದಿನ ದಿನಗಳಲ್ಲಿ ಬೇರೆ ಇರುತ್ತೆ.
ಸರ್, ತಮ್ಮ ಪಕ್ಷದ ಶಾಸಕರು sir ಅನುದಾನ ಕೊಟ್ಟಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದಾರೆ ಸರ್, ತಮ್ಮ
ಅಲ್ಲ sir, D K Shivakumar D K Shivakumar.
ಹಾಂ ನೋಡಿ, ಅಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದು ನೋಡಿ.
ಪಕ್ಷದ ಶಾಸಕರು.
ಸರ್? ಎತ್ತಿನಹೊಳೆ ಯೋಜನೆ ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತ ಸಿಎಂ ಹೇಳಿದ್ದಾರೆ ಸರ್. ಮೊನ್ನೆ ಕೋಲಾರಕ್ಕೆ ಭೇಟಿ ಕೊಟ್ಟು ಹೇಳಿದ್ದಾರೆ ಸರ್.
ಎರಡು ಸಾವಿರದ ಹದಿಮೂರರಲ್ಲಿ ನಾನು ಬಹುಶಃ ನಿಮಗೆ ನೆನಪಿಸ್ಕೊಡ್ತೀನಿ. ಇಲ್ಲಿ ನಾನು ಮದುವೆಗೆ ಬಂದಾಗ ಕೇಳಿದ್ರಿ, ಆಗ ಅದೇನೋ ಒಂದು ಮಾತಾಡಿದ ಕೂದಲೆಲ್ಲ ಉದುರೋಗಿದೆ ಬಿಡಿ, ಈಗೇನು ಇಲ್ಲ ಅಲ್ಲಿ ಉಳಿದಿಲ್ಲ, ಅವ್ರೇನು ಬೋಳ್ಸೋದೇನಿಲ್ಲ, ನಾನು ಬೋಳ್ಸ್ಕೊಳ್ಳೋದೇನಿಲ್ಲ. ಆದ್ರೆ ಅವತ್ತೇನು ಹೇಳಿದ್ದೆ ಅನ್ನೋದು ಜ್ಞಾಪಕ ಮಾಡ್ಕೊಡ್ತೀನಿ. ಹತ್ತು ವರ್ಷ ಆಗೋಯ್ತು, ಹತ್ತು ವರ್ಷ ಆಗೋಯ್ತು.
ಹೌದು ಸರ್, ಆಯ್ತು ಸರ್.
ಎರಡು ವರ್ಷ ಅವತ್ತು ಹೇಳಿದ್ರು, ಈ ಮುಂದಿನ ಎರಡು ವರ್ಷವೂ ನಿಮಗೆ ಇದನ್ನೇ ಹೇಳ್ತಾರೆ, ನೀರು ಬರ್ತಕ್ಕಂಥದ್ದು ಅನುಮಾನ ಅಂತೂ ನನಗಂತೂ ಇಲ್ಲ.